ಬರ್ತಡೇ ಅಂತ ಏನಿಲ್ಲ, ಕಳೆದ ವರ್ಷ ಇತ್ತು ಮಾಡ್ಕೊಂಡಿದ್ವಿ. ಜನರಲ್ಲಾಗಿ ಮಾಮೂಲಿ ಬರ್ತಾರೆ. ನಾವೇನು ಮೊದಲಿಂದನೂ ಬರ್ತಡೇ ಮಾಡ್ಬೇಕಾದ್ರೆ ಆಡಂಬರವಾಗಿ ಏನು ಮಾಡ್ಕೊಂಬಂದಿಲ್ಲ. ಬರ್ತಡೇಗಳು ಆಡಂಬರವಾಗಿ ಮಾಡಿ ಹುಟ್ಟಿದಾಗೆಲ್ಲ ಮಾಡಿದ್ರೆ ಪರವಾಗಿಲ್ಲ, ಮಧ್ಯದಲ್ಲಿ ಎಲ್ಲಿ ಮಾಡಬೇಕಂತೇನಿಲ್ಲ. ನಮ್ಮೆಲ್ಲ ಬ್ರದರ್ಸ್ನ ಸ್ನೇಹಿತರು ಮತ್ತು ನಮ್ಮ ಎಲ್ಲ ಬ್ರದರ್ಸು ಬರ್ತಾ ಇದ್ದಾರೆ, ಬರ್ತಾರೆ. ಇನ್ನು ಒಂದು ಹುಟ್ಟುಹಬ್ಬದ ಆಚರಣೆ ಮಾಮೂಲಿ ಮಾಡ್ಕೊಬೇಕು, ಮಾಡ್ಕೊತಾರೆ.
ವಿಶೇಷ ಕಾರ್ಯಕ್ರಮಗಳು ಸರ್ ಇವತ್ತು.
ಈ ಸ ಈ ಸ ಇವತ್ತಿನ ದಿವಸ ವಿಶೇಷ ಕಾರ್ಯಕ್ರಮ ಏನೂ ಇಲ್ಲ. ವಿಶೇಷ ಕಾರ್ಯಕ್ರಮ ಹೋದ ಸತಿ ನಾವು ಒಂದು ಮೂರು ನಾಲ್ಕು ಸಾವಿರ ಜನಕ್ಕೆ ಅಕ್ಕಪಕ್ಕದವರು ಒಂದು ವ್ಯವಸ್ಥೆ ಮಾಡಿದ್ವಿ. ಈ ಸತಿ ಮಾಡಬೇಕಾಗಿತ್ತು. ಈ ಸತಿ ಬುಧವಾರ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರೋದ್ರಿಂದ, ಅದು ಉದ್ಯಾಪನ ಒಂದು ಕಾರ್ಯಕ್ರಮ ಇರೋದ್ರಿಂದ ನಾವು ಯಾವುದೇ ಕ ಇದು ಈ ಸತಿ ಮಾಡಿಲ್ಲ. ಹಾಗಾಗಿ ಮಾಮೂಲಿ ಸಿಂಪಲ್ಲಾಗಿ ಅಷ್ಟೇ ಬರ್ತಡೇ. ನಮ್ಮ ಎಲ್ಲ ಸ್ನೇಹಿತರೆಲ್ಲ ಬರ್ತಾ ಇರ್ತಾರೆ.
ಅವ್ರಿಗೆ ವಿಶ್ ಮಾಡಿ.
ಆಗ್ತಾನೆ ಇದೆ ಐದು ವರ್ಷದಿಂದ. ಬರೋ ತಿಂಗಳು ಬರೋ ತಿಂಗಳು ಮೂರು ತಿಂಗಳು ಐದು ತಿಂಗಳು ಬರೋದಿಲ್ಲ, ಮಾಡೋದಿಲ್ಲ. ಮಾಡಬೇಕಾದ್ರೆ ನಾನು ಹೇಳೋದೇನೆಂದರೆ, ಅಟ್ಲೀಸ್ಟ್ ರಾಜಕೀಯದವ್ರು ಮಾಡೋಕ್ಕೆ ಸಿದ್ಧವಿಲ್ಲ. ನಾನು ಹೇಳೋದು ಹೈಕೋರ್ಟ್ಗಳು ಇವೆಲ್ಲ ಏನು ಮಾಡ್ತಾರೆ ಸರ್? ಕೋರ್ಟು ನ್ಯಾಯಾಂಗ ಅನ್ನೋದು ಇದೆ ಅಲ್ವಾ? ದಿನ ದಿನ ಬೆಂಗಳೂರಲ್ಲಿ ಜಡ್ಜ್ಗಳು ಕಾರಲ್ಲಿ ಹೋಗ್ತಾರೆ, ಬರ್ತಾ ಇರ್ತಾರೆ. ಅವರಾದರೂ ನೋಡಿ ಸರ್ಕಾರಕ್ಕೆ ಡೈರೆಕ್ಷನ್ ಮಾಡಬೇಕು, ಮಾಡಲೇಬೇಕು ನೀವು ಅಂತ ಡೈರೆಕ್ಷನ್ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗುತ್ತೆ. ಯಾಕಂದರೆ ಎಲ್ಲ ಹಾಳಾಗಿರೋ ಬೆಂಗಳೂರೇ ಟೋಟ್ಲ್ ಟೋಟ್ಲ್ ಹಾಳಾದಾಗ ಮಾಡಿ ತಿರ್ಗಾ ಡೆವಲಪ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. B B M P local election ಭಾಳ ಮುಖ್ಯ ಡೆವಲಪ್ಮೆಂಟ್ಗೆ. ಅದು ಮಾಡಬೇಕು, ಮಾಡಲಿ, ಮಾಡ್ತಾರೇನೋ ಗೊತ್ತಿಲ್ಲ, ಮಾಡಿದ್ರೆ ಒಳ್ಳೇದೇ.
ಇದು ನಮ್ಮ ಅರಕೆರೆ ವಾರ್ಡ್ ಮಾಜಿ ನಗರಸಭಾ ಸದಸ್ಯರಾದಂಥ ಮುರಳೀಧರ ಅಣ್ಣ ಅವ್ರಿಗೆ ಅರವತ್ತೆರಡನೇ ಹುಟ್ಟುಹಬ್ಬ. ಅವರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಕ್ರಿಯ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದಾಗಿಂದ ಇಲ್ಲಿವರೆಗೂ ನಲವತ್ತು ವರ್ಷದೊಂದು ಅವಿರತ ಸೇವೆ, ಅವ್ರು ನಿರಂತರವಾಗಿ ಜನಸಂಪರ್ಕದಲ್ಲಿದ್ದಾರೆ.
ಅವನು ಅವ್ನು ಕರೆದಿಲ್ಲ,
ಅದಕ್ಕೆ ಮೂಲ ಕಾರಣ ಬಂದ್ಬಿಟ್ಟು ಜನಗಳ ಜೊತೆ ಇರೋ ಅವ್ರ ಸಂಪರ್ಕ, ಜನಗಳ ಒಂದು ಕಷ್ಟ ಕಾರ್ಪಣ್ಯಕ್ಕೆ ನೆರವಾಗೋ ರೀತಿ. ಹಾಗಾಗಿ ಅವ್ರು ನಿರಂತರವಾಗಿ ಸೇವೆ ತೊಡಗಿಸ್ಕೊಳ್ತಾ ಇದ್ದಾರೆ.
ಅವ್ನು ತಗೊಳಕ್ಕೆ.
ಮತ್ತು ಅವರೊಬ್ಬರೇ ಅಲ್ಲ, ಅವ್ರ ಕುಟುಂಬ, ಅವ್ರ ಮಗ ಆದಿತ್ಯ ಗೌಡ ಆಗ್ಬೋದು, ಅವ್ರ ಅಕ್ಕ ಭಾಗ್ಯಲಕ್ಷ್ಮಿ ಮುರಳಿ ಅವ್ರು ಆಗ್ಬೋದು, ಆಮೇಲೆ ಅವ್ರ ಅಣ್ಣ ಪುರುಷೋತ್ತಮ್ ರವಿ ಅವ್ರು ಆಗ್ಬೋದು, ಎಲ್ಲರೂ ಸಹ ನಲವತ್ತು ವರ್ಷಗಳಿಂದ ಕಂಡ್ ಕಂಟಿನ್ಯೂಸ್ ಆಗಿ ನಮ್ಮ ವಾರ್ಡಲ್ಲಿ ಡೆವಲಪ್ಮೆಂಟ್ಸ್ ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು ನೀವು ಅಕ್ಕಪಕ್ಕ ವಾರ್ಡ್ಗಳನ್ನ ಮತ್ತೆ ನಮ್ಮ ವಾರ್ಡ್ಗಳನ್ನ ನೀವು ತುಲನೆ ಮಾಡ್ಬೋದು, ಬಹಳಷ್ಟು ಡೆವಲಪ್ಮೆಂಟ್ಸ್ ಇದ್ದಾವೆ, ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಅವರಿಗೆ ಅರವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ ಮೂಲಕ ಕೋರ್ತಾ ಇದ್ದೀನಿ.
ಪರವಾಗಿ ಆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮ್ಮ ಪರಿಚಯ.
ನನ್ನ ಹೆಸರು ಭರತ್ ಅಂತ. ನಾನು ಅವರು ಬಿ ಜೆ ಪಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೂವತ್ತೈದು ವರ್ಷದಿಂದ ಅವ್ರ ಜೊತೆ ನಾನು ಕಾರ್ಯಕರ್ತನಾಗಿ ಕೆಲಸ ಮಾಡ್ತೀನಿ.
Thank.